ದೇವರಿಗೆ ಸ್ತೋತ್ರವಾಗಲಿ. ಈ ದಿನದ ಧ್ಯಾನಕ್ಕಾಗಿ ಆರಿಸಿಕೊಂಡಿರುವ ವಾಕ್ಯ ಭಾಗ ಆದಿಕಾಂಡ ಒಂದು ಇಪ್ಪತ್ತಾರು. ದೇವರು ಆದಿಕಾಂಡ ಒಂದು ಇಪ್ಪತ್ತಾರರಲ್ಲಿ ಮನುಷ್ಯನನ್ನು ಈ ದೇವರು ಮನುಷ್ಯನನ್ನು ತಮ್ಮ ಸ್ವರೂಪದಲ್ಲಿ ತಮ್ಮ ಹೋಲಿಕೆಗೆ ಅನುಸಾರವಾಗಿ ಮನುಷ್ಯನನ್ನು ಉಂಟು ಮಾಡಿದನು ಅಂತ ಹೇಳಿ ನಾವು ನೋಡ್ತೀವಿ. ಇಪ್ಪತ್ತೇಳರಲ್ಲೂ ಕೂಡ ಇದೆ, ಒಂದು ಇಪ್ಪತ್ತೇಳು ಆದಿಕಾಂಡ. ಹೀಗೆ ದೇವರು ಮನುಷ್ಯನು ನನ್ನು ತನ್ನ ಸ್ವರೂಪದಲ್ಲಿ ಉಂಟು ಮಾಡಿದನು, ದೇವ ಸ್ವರೂಪದಲ್ಲಿ ಅವನನ್ನು ಉಂಟು ಮಾಡಿದನು, ಅವರನ್ನು ಗಂಡು ಹೆಣ್ಣಾಗಿ ನಿರ್ಮಿಸಿದನು. ದಳದೆ ದೇವರವರನ್ನು ಆಶೀರ್ವದಿಸಿದನು. ದೇವ್ರನ್ನ ಎಲ್ಲ ಎಲ್ಲೂ ನೋಡಿದ್ರು ಕೂಡ ಅವರು ಒಂದು ಬೆಳ್ಳೆಯ ವಸ್ತ್ರ ಅಂಗಿ ಧರಿಸಿಕೊಂಡು ಹಾಗೆ ತೋರಿಸ್ತಾರೆ. ಯಾವಾಗಲೂ ಅವರು ದೇವರು ಬೆತ್ತಲೆಯಾಗಿರೋ ಥರ ಇರೋದಿಲ್ಲ. ಅಂದರೆ ದೇವರ ಹೋಲಿಕೆ ಮೇಗೆ ಮನುಷ್ಯನಂದರೆ ಅವರ ಒಂದು ಇಮೇಜ್ ಅಂತ ಹೇಳಿದ್ರೆ ಮನುಷ್ಯನಿಗೆ ಕೂಡ ಒಂದು ಪ್ರಸನ್ನತೆ, ಒಂದು ಮಹಿಮೆಯ ಡ್ರೆಸ್ ಅನ್ನೋದು ಏಂಜಲ್ ಕೂಡ ಹಾಕ್ಕೊಂಡಿರೋದನ್ನ ನಾವು ನೋಡ್ತೀವಿ. ಎಲ್ಲೂ ಕೂಡ ಬತ್ ಬೆತ್ತಲೆ ಅನ್ನೋದು ಕಾಣೋದಿಲ್ಲ. ಪರಲೋಕವೆಲ್ಲ ದೇವದೂತರನ್ನೆಲ್ಲ ನೋಡಿದಾಗ ಒಂದು ವೈಟ್ ಕಲರಲ್ಲಿ ಯಾರಾದರೂ ನೋಡಿದ್ರು ಕೂಡ, ಒಂದು ದೇವದೂತರನ್ನ ನೋಡಿದ್ರು ಕೂಡ ಅವರು ಅವರು ಮಹಿಮೆಯ ಡ್ರೆಸ್ಸು ಅಂದರೆ ಒಂದು ಬೆಳ್ಳಿಯ ವಸ್ತ್ರವನ್ನು ತೋರಿಸುವ ಹಾಗೇನೆ ತೋರಿಸ್ತಾರೆ. ದಾವೀದ ಕೂಡ ದೇವದೂತರು ಬಂದು ಸಂಹರಿಸ್ತಿರುವುದನ್ನು ದೇವದೂತರನ್ನು ದಾವೀದ ನೋಡಿ ಮಾತಾಡ್ತಾನೆ ಅಂತ ಕೂಡ ನಾವು ನೋಡ್ತೀವಿ. ಅಲ್ಲೆಲ್ಲ ಮೆನ್ಷನ್ ಮಾಡಬೇಕಾದ್ರೆ ಅವ್ರನ್ನ ಎಲ್ಲೂ ಈ ಥರ ಬೆತ್ತಲೆ ಆಗಿ ಇರುವ ಹಾಗೆ ಕಾಣ್ತಾ ಇಲ್ಲ. ಕಾರಣ ಏನಂದರೆ ದೇವರು ಮಹಿಮೆಯುಳ್ಳವರು, ಪರಿಶುದ್ಧವುಳ್ಳವರು, ಕೃಪೆ ಉಳ್ಳವರು, ಅವರು ಭಾಳ ಮಹಿಮೆಗೆ ಪಾತ್ರವಾದವರು, ಶುದ್ಧತೆಗೆ ಪಾತ್ರವಾದವರು, ಪಾಪಕ್ಕೆ ಅಲ್ಲ. ಆದರೆ ಮೂರರಲ್ಲಿ ಸೈತಾನ್ ಬಂದು ಹಾವು ಬಂದು ಶೋಧನೆ ಮಾಡಿ ಪಾಪದಲ್ಲಿ ಬೀಳಿಸೋದ್ರಿಂದ ಅವರು ದೇವರು ಬಂದು ಅವ್ರನ್ನ ಮಾತಾಡ್ಸೋಣ ಆದಮ್ ಯಾವಳನ್ನ ಅಂಥೇಳಿ ಬಂದಾಗ ಮೂರು ಹತ್ತರಲ್ಲಿ ಆದಿಕಾಂಡದಲ್ಲಿ ನೀನು ಎಲ್ಲಿರುತ್ತಿ ಎಂದು ಕೂಗಿ ಕೇಳಲು ದೇವರು, ಯೆಹೋವ ದೇವರು ಎಲ್ಲಿರುತ್ತಿ ಅಂತ ಕೇಳಿದಾಗ, ನಿನ್ನ ತೋಟದಲ್ಲಿ ಸಂಚರಿಸುವ ಸಪ್ಪಳವನ್ನು ನಾನು ಕೇಳಿ ಬೆತ್ತಲೆಯಾಗಿದ್ದೇನಲ್ಲ ಎಂದು ಹೆದರಿ ಅಡಗಿಕೊಂಡೆನು. ಬೆತ್ತಲೆ. ಆವಾಗ ನೀನು ಬೆತ್ತಲೆ ಆಗಿದ್ದೆ ಎಂದು ನಿನಗೆ ತಿಳಿಸಿದವರು ಯಾರು?
ಅಂದರೆ ಬೆತ್ತಲೆ ಅಂತ ನಿನಗೆ ತಿಳಿಸಿದವರು ಯಾರು ಅಂದರೆ ಬೆತ್ತಲೆ ಆದೇನಲ್ಲ ಅಂದರೆ ಇದರಲ್ಲಿ ಗೊತ್ತಾಗುತ್ತೆ, ಅವರು ಮಹಿಮೆಯ ಡ್ರೆಸ್ ಒಂದು ಇರುತ್ತೆ. ಆ ಮಹಿಮೆಯ ಡ್ರೆಸ್ ಹೋದ ಮೇಲೆ, ಪಾಪ ಬಂದ ಮೇಲೆ ಅದು ಹೋದ ಮೇಲೆ ಅಂತ ಗೊತ್ತಾಗುತ್ತೆ ಬೆತ್ತಲೆ ಅಂತ. ಆವಾಗ ಅದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ನೀನು ಬೆತ್ತಲೆ ಅಂತ ನಿನಗೆ ತೋರಿಸ್ಕೊಟ್ಟವ್ರು ಯಾರು, ತಿಳಿಸ್ಕೊಟ್ಟವ್ರು ಯಾರು, ನಿನಗೆ ಹೆಂಗೆ ಗೊತ್ತಾಯಿತು ಅಂತ ಹೇಳ್ತಾರೆ. ಈ ದಿನದಲ್ಲಿ ವಾಕ್ಯ ಭಾಗದಲ್ಲಿ ನಾವು ದೇವರ ಹತ್ರ ತಿಳ್ಕೊಳ್ಬೇಕಾಗಿರೋದಂದರೆ, ದೇವರು ಬಂದು ಯಾವಾಗಲೂ ಪರಿಶುದ್ಧಕ್ಕೆ ದೇವರಾಗಿದ್ದಾರೆ. ಆದರೆ ಸೈತಾನ್ ಬಂದ್ಬಿಟ್ಟು ಆ ತಿನ್ನಬಾರದ ಹಣ್ಣನ್ನು ತಿಂದಿದ ತಕ್ಷಣ ಅವ್ರ ಬೆತ್ತಲೆಯನ್ನು ತೋರಿಸ್ಕೊಡ್ತಾನೆ. ಅಂದರೆ ದೇವರು ನಮ್ಮನ್ನು ಬಟ್ಟೆ ಹಾಕ್ತಾರೆ, ಮಹಿಮೆಯ ಡ್ರೆಸ್ ಹಾಕಿದ್ದಾರೆ. ಸೈತಾನ್ ಬಂದ್ಬಿಟ್ಟು ಆ ಮಹಿಮೆಯ ಡ್ರೆಸ್ಸನ್ನು ತೆಗೆದು ಬೆತ್ತಲೆಯನ್ನು ತೋರಿಸ್ತಾನೆ. ಅಂದರೆ ಈಗಿನ ಕಾಲದಲ್ಲಿ ಡ್ರೆಸ್ಸುಗಳು ಕಿತ್ತೋಗಿ ಹಾಕ್ಕಂತಾರ, ಇಲ್ಲ ಕಿತ್ತೋಗಿರೋ ಡ್ರೆಸ್ಸು ಮೊದಲೆಲ್ಲ ಹಾಕ್ಕೊಂಡಿದ್ರೆ ಅವನು ಹುಚ್ಚ ಅಂತಿದ್ರು. ಕಿತ್ತೋಗಿರೋ ಡ್ರೆಸ್ಸು ಬಂದ್ಬಿಟ್ಟು ಏನಾದ್ರು ಸ್ವಲ್ಪ ಕಿತ್ತೋದ್ರೆ ಒಳಗೆ ಹೊಳ್ಕೊತಾ ಇದ್ದೀವಿ. ಈಗ ಕಿತ್ತೋಗಿರೋ ಡ್ರೆಸ್ಸನ್ನು, ಅರ್ಧಂಬರ್ಧ ಡ್ರೆಸ್ಸುಗಳನ್ನ ಹಾಕ್ಕೊಂಡು ತನ್ನ ಶರೀರವನ್ನು ತೋರ್ಪಡಿಸ್ತಾ ಇದ್ದಾರೆ. ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಅದು ಸೈತಾನೇನು ತನ್ನ ಬೆತ್ತಲೆಯನ್ನು ತೋರಿಸುವಂಥ ಸ್ವಭಾವ. ಆ ರೀತಿ ದೇವರು ಮಹಿಮೆ ಡ್ರೆಸ್ಸು ಹಾಕಿದ್ನಲ್ಲ, ಆ ಡ್ರೆಸ್ಸು ಹೋಗಿದೆ ಅಂತ ನೀನು ಬೆತ್ತಲೆ ಅಂತ ಯಾರು ನಿನಗೆ ಹೇಳಿದ್ದು ಅಂತ ಹೇಳಿದ ತಕ್ಷಣ ಗೊತ್ತಾಯ್ತು ಅವರಿಗೆ ಸೈತಾನನು ಬೆತ್ತಲೆಯನ್ನು ತೋರಿಸ್ತಾನೆ ಅಂತ ಹೇಳ್ಬಿಟ್ಟು ಮತ್ತೆ ದೇವರು ಅವ್ರನ್ನ ಬರೀ ದಂಡಿಸ್ದಾಗೆ ಇಪ್ಪತ್ತೊಂದರಲ್ಲಿ ಮೂರು ಇಪ್ಪತ್ತೊಂದರಲ್ಲಿ ಆದಾಮನಿಗೂ ಅವನ ಹೆಂಡತಿಗೂ ಚರ್ಮದ ಅಂಗಿಯನ್ನು ಮಾಡಿ ತೊಡಿಸಿದರು. ದೇವರೇ ಅವರಿಗೆ ಒಂದು ಚರ್ಮದ ಅಂಗಿಯನ್ನು ಮಾಡಿ ಅದನ್ನು ತೊಡಿಸ್ತಾರೆ. ಅಂದರೆ ಸೈತಾನ್ ಬಂದು ನಮ್ಮನ್ನು ಬೆತ್ತಲೆ ಮಾಡ್ತಾನೆ, ದೇವರು ಬಂದು ಅದನ್ನು ಮುಚ್ಚುತ್ತಾರೆ ಚರ್ಮದಿಂದ ಆ ಬೆತ್ತಲೆಯನ್ನು. ಸೈತಾನ್ ಯಾವಾಗಲೂ ಪಾಪಕ್ಕೆ ಮಾಡೋದಕ್ಕೆ ಅವನು ತನ್ನನ್ನು ಯಾವಾಗಲೂ ಪಾಪದ ಸ್ವಭಾವ ಬಂದ್ಬಿಟ್ಟು ಬೆತ್ತಲೆಯನ್ನು ತೋರಿಸುವಂಥದ್ದು, ತನ್ನನ್ನು ಅಸಹ್ಯ ಮಾಡುವಂಥದ್ದು. ಆ ಕಾಲದಲ್ಲಿ ಎಲ್ಲರೂ ಸೀರೆ ತನ್ನ ಶರೀರವನ್ನೆಲ್ಲ ಮುಚ್ಕೊಳ್ತಾ ಇದ್ರು. ಇವಾಗ ತನ್ನನ್ನು ಇಷ್ಟ ಬಂದಂಗೆ ಕೇಳಿದ್ರೆ ನನ್ನಿಷ್ಟ ನಾನು ಅಂತಾರೆ. ಅಂದರೆ ಪರಿಶುದ್ಧವಾದ ನನ್ನ ಒಂದು ಬೈಬಲ್ ಸ್ಟಡಿಯಲ್ಲಿ ನಾವು ಒಂದು ಚರ್ಚಲ್ಲಿ ಬೈಬಲ್ ಸ್ಟಡಿ ಮಾಡಬೇಕಾದ್ರೆ ಬೆರ್ಷಬ ತನ್ನ ಸ್ನಾನ ಮಾಡಬೇಕಾದ್ರೆ ತನ್ನ ಬೆತ್ತಲೆಯನ್ನು ಮುಚ್ಕೊಳ್ಳೋದಾಗೆ ತೋರಿಸಿದ್ದಕ್ಕೆ ದಾವಿದು ಬಿದ್ದೋದ ಅಂತ. ಆಯಮ್ಮ ಸ್ನಾನ ಮಾಡಬೇಕಾದ್ರೆ ಮೇಲೆ ಓಪನ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ಏನೋ ಒಂದು ಬಟ್ಟೆಯಿಂದನೋ ಏನೋ ಒಂದು ಆ ಕಾಲದಲ್ಲಿ ಬೇಕಾಗಿರುವ ಒಂದು ಸ್ಯಾರಿಯಿಂದನೋ ಯಾವುದೋ ಒಂದು ಆ ಕಾಲಕ್ಕೆ ಬೇಕಾಗಿರುವ ಈ ಗಿಡ ಮರಗಳ ಒಂದು ಎಲೆಗಳಿಂದ ಅದನ್ನು ಅವ್ರ ಮೇಲೆ ಹಾಕಿ ಮುಚ್ಕೊಂಡು ಅವ್ರು ಸ್ನಾನ ಮಾಡಿದರೆ, ಆ ಬೆತ್ತಲೆ ತೋರಿಸ್ತಾ ಇದ್ದಿದ್ದರೆ ದಾವಿದನನ್ನು ಅದೊಂದು ತಪ್ಪು ಬಿಟ್ಟರೆ, ಉರಿಯನ ಹೆಂಡತಿ ವಿಷಯ ಬಿಟ್ಟರೆ ಬೇರೆ ಯಾವ ತಪ್ಪು ಮಾಡಿಲ್ಲ ಅಂತ ದೇವರು ಸಾಕ್ಷಿ ಹೇಳ್ತಾರೆ. ಅದರಿಂದ ಎಷ್ಟು ಅನಾಹುತಗಳು. ಅವನ ಮಗ ಇವ್ರ ಕೈಯಿಂದ ರಾಜಭಾರ ಕಿತ್ಕೊಂತಾನೆ, ಅವ್ರ ಮಗಳು ಗೆ ಸಮಸ್ಯೆ ಬರುತ್ತೆ, ಒಬ್ಬ ಮಗನ ಸತ್ತೋಗ್ತಾನೆ. ಈ ರೀತಿ ಎಷ್ಟೋ ಮತ್ತೆ ಕೊಲೆ ಮಾಡೋದಕ್ಕೆ ಅವನ ಗಂಡನ್ನ ಊರಿಯನನ್ನು ಈ ಹೆಣ್ಣಿಗೋಸ್ಕರ. ಅದಕ್ಕೆ ನಮ್ಮ ಚರ್ಚಲ್ಲಿ ಏನು ಹೇಳಿದ್ರಂದರೆ, ಲೇ ಜೆಂಟ್ಸುಗಳು ಬಂದು ಲೇಡೀಸನ್ನ ಮುಟ್ಟಬಾರದು, ಲೇಡೀಸ್ಗೆ ಮುಖ್ಯವಾಗಿ ಮದುವೆ ಆಗೋವರೆಗೂ ಯಾವ ಜೆಂಟ್ಸು ನಿಮ್ಮ ಸ್ಕಿನ್ ಟಚ್ ಮಾಡೋದಕ್ಕೆ ಅಲೋ ಮಾಡಬೇಡ್ರಿ ಅಂಥೇಳಿ ಟ್ರೈನಿಂಗ್ ಯೂತ್ ಮೀಟಿಂಗಲ್ಲಿ ಹೇಳೋರು ಎಲ್ಲರಿಗೂ. ಯಾವುದೇ ಕಾರಣಕ್ಕೂ ಪ್ರೈವೇಟ್ ಪಾರ್ಟ್ನ ಮುಟ್ಟೋದಕ್ಕೆ ಅವ್ರನ್ನ ಅಲೋ ಮಾಡಬೇಡ್ರಿ, ಪರಿಶುದ್ಧವನ್ನು ಕಾದುಕೊಳ್ಳ್ರಿ, ಎಲ್ಲೇ ಹೋದರೂ ಎರಡೆರಡು ಹೆಂಗಸರು ಹೋಗ್ರಿ ಅಂತ. ಈಗ ಬರುವಿಕೆ ಸಮೀಪವಾಗಿರೋದ್ರಿಂದ ನಾವು ಮತ್ತಾಯ ಇಪ್ಪತ್ನಾಲ್ಕರಲ್ಲಿ ಓದ್ತಾ ಇದ್ದೀವಿ. ನೋವಿನ ಕಾಲದಲ್ಲಿ ಯಾವ ರೀತಿ ತಿಂದು ಕುಡಿದು ಅವರು ಜವಾಬ್ದಾರಿ ಇಲ್ಲದರಾಗಿ ಬರುವಿಕೆಗೆ ಸಿದ್ಧರಾಗದ ಹಾಗೆ ತನ್ನ ಕೆಡಿಸ್ಕೊಂಡ್ರು, ಆ ರೀತಿ ತನ್ನ ಜೀವನವನ್ನು ಕೆಡಿಸಿಕೊಳ್ಳೋದ್ರಿಂದ ಆ ಬೋಟ್ ಒಳಗಡೆ ಎಂಟು ಜನ ಬಿಟ್ಟು ಯಾರು ಒಳಗಡೆ ಹೋಗಿಲ್ಲ. ಅದರಿಂದ ಎಲ್ಲರೂ ಸರ್ವನಾಶವಾದರು. ಅದೇ ರೀತಿ ಕಡೆ ದಿನದಲ್ಲಿ ಪಾತಾಳಕ್ಕೆ ಹೋಗೋರು ಅಧಿಕವಾಗ್ತಾ ಇದ್ದಾರೆ. ಪಾಪ ಮಾಡಿ ಪರಿಶುದ್ಧ ಮಾರ್ಗದಲ್ಲಿ ನಡೆದು ನಿತ್ಯ ರಾಜ್ಯಕ್ಕೆ ಹೋಗೋರು ಕಮ್ಮಿ ಆಗ್ತಾ ಇದ್ದಾರೆ. ನರಕಕ್ಕೆ ಹೋಗ್ತಿರೋ ಜನದ ಗುಂಪು ಜಾಸ್ತಿ ಇದೆ, ಪರಲೋಕ ರಾಜ್ಯಕ್ಕೆ ಹೋಗುವ ಗುಂಪು ಕಮ್ಮಿ ಆಗ್ತಾ ಇದೆ. ಅದರಿಂದ ಈ ಸೈತಾನನ ಕ್ರಿಯೆಗಳು ಗೆ ನಾವು ನಮ್ಮನ್ನು ಒಪ್ಪಿಸಿಕೊಡಬಾರ್ದು. ಬಾಯ್ ಫ್ರೆಂಡು, ಗರ್ಲ್ ಫ್ರೆಂಡು, ಮದುವೆಗೆ ಮುಂಚೆ ಗೆಟ್ ಲಿವಿಂಗ್ ಟುಗೆದರು, ಈ ರೀತಿಯಾದ ಡೈವರ್ಸ್ಗಳು ಅಧಿಕವಾಗಿದೆ. ಯಾಕಂದರೆ ಅವರು ಶಾರೀರಿಕವಾದ ಸಂತೋಷಕ್ಕೆ, ಶಾರೀರಿಕವಾದ ಜೀವನ ಮಾಡೋದಕ್ಕೆ, ಶಾರೀರಿಕ ಬೇಕಾದ ಅಲಂಕಾರಗಳಿಗೆ ತನ್ನ ಲೈಫ್ ಸ್ಟೈಲನ್ನು ಬದಲಾಯಿಸ್ಕೊಂಡ್ರೆ ಹೊರತು ಪ್ರಾರಂಭದಿಂದ ಇದುವರೆಗೂ ದೇವರು ಪರಿಶುದ್ಧತೆ ಅಂತ ಹೇಳ್ಬಿಟ್ಟು, ಇಲ್ಲ ನಾನು ತಪ್ಪು ಹೇಳಿದೆ, ಪರಿಶುದ್ಧತೆ ಇಲ್ಲ, ಬೇರೆ ಅಂಥೇಳಿ ಯಾವತ್ತೂ ಬದಲಾ ಬದಲಾಗುವ ದೇವರಲ್ಲ, ಬದಲಾಯಿಸುವ ದೇವರಲ್ಲ. ಪರಿಶುದ್ಧತೆ ಅಂದರೆ ಪರಿಶುದ್ಧತೆನೇ. ಹಳೆ ಒಡಂಬಡಿಕೆಯಿಂದ ಇದ್ದು ಇವಾಗವರೆಗೂ ವ್ಯಭಿಚಾರ ಪಾಪ ಅಂತಾನೆ. ಆ ಕಾಲದಲ್ಲಿ ಕಲ್ಲು ಹೊಡೆದು ಸಾಯಿಸಿ ಅಂದರು. ಹೊಸ ಒಡಂಬಡಿಕೆಯಲ್ಲಿ ಒಂದು ಹೆಣ್ಣನ್ನು ಮೋಹದಿಂದ ನೋಡಿದ್ರೇ ಪಾಪ ಅಂದರೆ ಸ್ಪಿರಿಚುವಲ್ ಮೇಲೆ ಸ್ಪಿರಿಚುವಲ್, ಪರಿಶುದ್ಧದ ಮೇಲೆ ಪರಿಶುದ್ಧತೆ. ನಿನ್ನ ಕಣ್ಣು ಕೆಟ್ಟದ್ದು ಮಾಡೋದಾದರೆ ಅದನ್ನು ಮತ್ತೆ ಯಾರಲ್ಲಿ ನಾವು ನೋಡ್ತೀವಿ, ಕಣ್ಣು ಅದು ಕಣ್ಣಿಲ್ಲದವನಾಗಿ ನೀನು ಪರಲೋಕ ರಾಜ್ಯಕ್ಕೆ ಬಾ, ಅಲ್ಲಿ ಕಣ್ಣು ಸಿಗುತ್ತದೆ. ನೀನು ಕಣ್ಣು ಇಟ್ಕೊಂಡು ನರ್ಕಕ್ಕೆ ಹೋಗೋದಕ್ಕಿಂತ ಕಣ್ಣು ಕಿತ್ತು ಬಿಡು ಅಂತಾರೆ. ಆ ರೀತಿಯಾದ ಪರಿಶುದ್ಧತೆ ನಿನ್ನ ಕೈ ಪಾಪದಲ್ಲಿ ಸಿಕ್ಕಿಸೋದಾದರೆ, ಆ ರೀತಿಯಾದ ಪರಿಶುದ್ಧತೆ ಮಾರ್ಗದಲ್ಲಿ ನಡೆಸ್ತಿರುವ ದೇವರು ಈಗ ಕಡೆ ಕಾಲದಲ್ಲಿ ಇಷ್ಟ ಬಂದಂಗೆ ಅವರೇ ಒಂದು ನಿಯಮ ಮಾಡ್ಕೊತಾರೆ. ಅದು ಅಡ್ವೈಸ್ಗಳು ಕೇಳೋರಿಲ್ಲ, ಹೇಳಿದ್ರೂ ಕೇಳೋದಿಲ್ಲ, ಸ್ವಂತ ಇಷ್ಟ. ಅವ್ರನ್ನ ಸ್ಕೂಲಲ್ಲಿ ಮುಂಚೆ ಹೊಡಿತಿದ್ರು, ಇವಾಗ ಹೊಡಿಯಂಗಿಲ್ಲ. ಮೊದಲು ತಂದೆ ತಾಯಿ ಬೈದು ಒಳ್ಳೆ ದಾರಿಯಲ್ಲಿ ನಡೆಸ್ತಾ ಇದ್ರು, ಇವಾಗ ಆಸ್ತಿ ಒಂದು ಸೇರಿಸಿಟ್ರೆ ಸಾಕು. ಅದು ಅವಶ್ಯಕತೆ. ಅದು ಪರಿಶುದ್ಧತೆ ಹೆಂಗೆ ಕೊಡುತ್ತೆ, ಸಮಾಧಾನ ಹೆಂಗೆ ಕೊಡುತ್ತೆ, ಆಯುಸ್ಸು, ಆರೋಗ್ಯ, ಪರಲೋಕ ರಾಜ್ಯ ಎಲ್ಲ ಕೊಡೋರು ದೇವರು. ಆದರೆ ಈ ಸಮಾಧಾನವನ್ನು ಇಲ್ಲದ ಹಾಗೆ, ಸಂತೋಷ ಇಲ್ಲದ ಹಾಗೆ, ಶಾರೀರಿಕ ಸಂತೋಷದಲ್ಲಿ ಅವರು ಮುಳುಗೋಗಿದ್ದಾರೆ ಹೊರತು ಆತ್ಮಿಕ ಸಂತೋಷದಲ್ಲಿ ಮುಳುಗಿಲ್ಲ. ಸೈತಾನನು ಬಂದು ತನ್ನ ತನ್ನ ಮನುಷ್ಯರನ್ನು ಅಲಂಕಾರದಲ್ಲಿ ತನ್ನ ಪಾಪದಕ್ಕೆ ತನ್ನನ್ನು ಹೃದಯಾಂತರವನ್ನು ಪ್ರೇರೇಪಿಸಿದಾಗ ಅದನ್ನು ಜಯಿಸೋಕ್ಕಾಗ್ತಾ ಇಲ್ಲ. ಪರಿಶುದ್ಧಾತ್ಮ ಸಹಾಯದಿಂದ, ದೇವರ ಸಹಾಯದಿಂದ ಪರಿಶುದ್ಧ ಜೀವನ ಮಾಡೋಕ್ಕಾಗ್ತಿಲ್ಲ. ಅದರಿಂದ ಅವರು ಆ ಲೈಫ್ ಸ್ಟೈಲು ಹಾಳಾಗಿ ಹೋಗ್ತಾ ಇದೆ. ನಾ ವೇದನೆ, ಚಿಂತೆ, ದುಃಖದಲ್ಲಿ ಮುಳುಗೋಗಿದ್ದಾರೆ. ಹಣದಿಂದ ಸಂತೋಷ ಯಾವತ್ತೂ ಸಿಗೋದಿಲ್ಲ. ಕುಟುಂಬದಲ್ಲಿ ಸಮಾಧಾನ ಇದ್ದರೆ, ಹೃದಯಾಂತರಾಳದಲ್ಲಿ ದೇವರಿದ್ದರೆ, ಕುಟುಂಬದಲ್ಲಿ ದೇವರಿದ್ದರೆ ಅದೊಂದು ರಕ್ಷಣೆಯ ಆನಂದವನ್ನು ಅನುಭವಿಸಬಹುದು. ಆ ಸಂತೋಷಕ್ಕಿಂತ ಅದನ್ನು ಅನುಭವಿಸದೇ ಇರೋರಿಗೆ ಗೊತ್ತಾಗುತ್ತೆ. ಅದನ್ನು ಅನುಭವಿಸದೇ ಇರೋದ್ರಿಂದ ಲೋಕ ಸಂತೋಷವನ್ನು ಅನುಭವಿಸಿ ಅದು ವೇದನೆಯಿಂದ ಮುಳುಗಿ ಕಣ್ಣೀರು ದುಃಖದಿಂದ ತನ್ನ ಜೀವನವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಸೈತಾನನ ಕ್ರಿಯೆಗಳಿಗೆ ನಮ್ಮನ್ನು ನಾವು ಒಪ್ಪಿಸಿಕೊಡೋದಾಗೆ ದೇವರ ಹಸ್ತದಲ್ಲಿ ನಮ್ಮ ಜೀವಿತವನ್ನು ಒಪ್ಪಿಸಿಕೊಡೋಣ. ಪ್ರಾರ್ಥನೆ. ಸ್ತುತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಆಕಾಶ ಭೂಮಿಯನ್ನು ಸೃಷ್ಟಿ ಮಾಡಿದ ಸರ್ವಶಕ್ತನಾದ ದೇವರೇ, ಅಪ್ಪ, ಸೈತಾನ ಆಳ್ವಿಕೆಗೆ ನಮ್ಮನ್ನು ಒಪ್ಪಿಸಿಕೊಡದ ಹಾಗೆ ನಿನ್ನ ಕೃಪೆಯಲ್ಲಿ, ನಿನ್ನ ಪ್ರಸನ್ನತೆಯಲ್ಲಿ, ನೀನು ಕೊಟ್ಟಿರುವ ಮಾರ್ಗದಲ್ಲಿ ನಡೆದು ಪರಿಶುದ್ಧ ಮಾರ್ಗ, ನೀತಿ ಮಾರ್ಗ, ಸತ್ಯದ ಮಾರ್ಗ, ಯೇಸುವೇ, ನಿನ್ನ ಕೃಪೆಯ ಹಸ್ತದಲ್ಲಿ ನಿನ್ನ ಚಿತ್ತ ಮಾಡುವ ಒಂದು ದಯೆಯನ್ನು ನಮಗೆ ಕೊಟ್ಟು ನಡೆಸಬೇಕಾಗಿ, ಸೈತಾನಿಗೆ ಸಂಬಂಧಪಟ್ಟ ಸ್ವಭಾವಗಳು ನಿರ್ಮೂಲವಾಗಲಿ ಯೇಸುವಿನ ನಾಮದಲ್ಲಿ. ಭಯಗಳು, ವೇದನೆಗಳು, ಕೋಪಗಳು, ಆವೇಶಗಳು, ಈಗೋ ಪ್ರಾಬ್ಲಮ್ಗಳು, ಹೆಮ್ಮೆಗಳು ಎಲ್ಲ ಯೇಸುವಿನ ನಾಮದಲ್ಲಿ ಬಿಡುಗಡೆ ಹೊಂದಲಿ. ಕೃಪೆ ತೋರಿಸ್ರಿ, ಮಹಿಮೆ ಹೊಂದಿರಿ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.